ಲೋಕಸಭೆಯ ಮೊದಲ ಅಖಾಡ ಅಂತ ಹೇಳಿದ್ರೆ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿಗೆ ನಡೆದಂಥ ಮತದಾನದಲ್ಲಿ ಇಡೀ ರಾಜ್ಯದ ಜನ ಭಾಗವಹಿಸಿದ್ರು. ಇದೀಗ ಆರು ಗಂಟೆಯಾಗಿದೆ, ಮತದಾನಕ್ಕೆ ಮುಕ್ತಾಯ, ಮತದಾನಕ್ಕೆ ತೆರೆ ಎಳೆಯಲಾಗ್ತಾ ಇದೆ. ಆದರೆ ಸದ್ಯಕ್ಕೆ ಸಾಕಷ್ಟು ದಿನಗಳ ಸಾಕಷ್ಟು ಗಂಟೆಗಳಿಂದ ಕ್ಯೂನಲ್ಲಿ ನಿಂತಿರುವಂಥವರಿಗೆ ಮತದಾನದಿಂದ ಅವಕಾಶ ವಂಚಿತರಾಗಬಾರದು ಎನ್ನುವ ಕಾರಣಕ್ಕಾಗಿ ಅವಕಾಶ ನೀಡಲಾಗ್ತಾ ಇದೆ. ರಾಜ್ಯದ ಮೊದಲ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ಅಫಿಷಿಯಲ್ ಆಗಿ ಮುಕ್ತಾಯ ಆಗಿದೆ. ಸರತಿ ಸಾಲಿನಲ್ಲಿ ನಿಂತವರಿಗೆ ಅವಕಾಶ ವಂಚಿತರಾಗೋದು ಬೇಡ ಎನ್ನುವ ಕಾರಣಕ್ಕಾಗಿ ಅವರಿಗೆ ಮತದಾನಕ್ಕೆ ಅವಕಾಶ ನೀಡಲಾಗ್ತಾ ಇದೆ. ಆರು ಗಂಟೆ ನಂತರ ಬಂದವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಆರು ಗಂಟೆ ಒಳಗೆ ಮತಗಟ್ಟೆಗೆ ಬಂದವರಿಗೆ ಮಾತ್ರ ಅವಕಾಶವನ್ನ ನೀಡಲಾಗ್ತಾ ಇದೆ. ಸಂಜೆ ಐದು ಗಂಟೆಯವರೆಗೂ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅಂದರೆ ಐದು ಗಂಟೆಯವರೆಗೂ ಕೂಡ ನಮ್ಮ ಮತದಾನದ ಶೇಕಡಾವಾರು ಪ್ರಮಾಣ ಅರವತ್ನಾಲ್ಕರ ಹತ್ತತ್ರಕ್ಕೆ ಬಂದು ನಿಂತ್ಕೊಂಡಿದೆ ಅಂತ ಹೇಳ್ಬೋದು. ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಅರವತ್ತ್ಮೂರು ಪಾಯಿಂಟ್ ಒಂಬತ್ತು ಇಷ್ಟರಷ್ಟು ಮತದಾನ ಆಗಿದೆ. ಆಲ್ಮೋಸ್ಟ್ ಮಂಡ್ಯದಲ್ಲಿ ಗರಿಷ್ಠ ಎಪ್ಪತ್ತೈದು ಪರ್ಸೆಂಟ್ ಮತದಾನ ಆಗಿದ್ದರೆ ಬೆಂಗಳೂರು ಕೇಂದ್ರ ನಲವತ್ತೆಂಟು ಪಾಯಿಂಟ್ ಆರು ಒಂದು. ಯಾವಾಗಲೂ ಕೂಡ ನಾವು ನೋಡ್ತಾ ಇದ್ದೇವೆ ಬೆಂಗಳೂರು ಅತ್ಯಂತ ಅತ್ಯಂತ ಕಡಿಮೆ ಮತದಾನದ ಪ್ರಮಾಣ ದಾಖಲಾಗುತ್ತೆ. ಈ ಬಾರಿಯೂ ಕೂಡ ಬೆಂಗಳೂರು ಅಗೇನ್ ಹಿಂದೆ ಬಿದ್ದಿದೆ. ಬೆಂಗಳೂರಿನಲ್ಲಿ ಮುಂದುವರಿತಾ ಇರುವಂಥ ಮತದಾನದ ಒಂದು ನಿರುತ್ಸಾಹ ಇದೆಯಲ್ಲ, ಆ ರೀತಿ ಕಾಣಿಸ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಂತಿಮ ಹಂತದ ಸಿದ್ಧತೆಗಳನ್ನು ಮಾಡಲಾಗ್ತಾ ಇದೆ. ಈಗ ಎಲ್ಲರ ಅಭ್ಯರ್ಥಿಗಳ ಹದಿನಾಲ್ಕು ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ, ಇ ವಿ ಎಂ ಯಂತ್ರದಲ್ಲಿ ಭದ್ರವಾಗಿದೆ. ಅವುಗಳನ್ನು ಸೀಸ್ ಮಾಡುವಂಥ ಸೀಲ್ ಮಾಡುವಂಥ ಕೆಲಸ ನಡೀತಾ ಇದೆ. ಇಲ್ಲಿಂದ ಮಸ್ಟರಿಂಗ್ ಸೆಂಟರ್ಗೆ ತೆಗೆದುಕೊಂಡು ಹೋಗಲಾಗತ್ತೆ. ಅವುಗಳನ್ನು ಮತ ಎಣಿಕೆ ಕೇಂದ್ರಗಳು ಅಂದರೆ ಮತ ಎಣಿಕೆ ನಡೆಯುವ ದಿನದ ದಿನದಂದೇ ಓಪನ್ ಮಾಡಲಾಗತ್ತೆ. ಇಂಥ ಹದಿನಾಲ್ಕು ಕ್ಷೇತ್ರಗಳ ಮತ ಎಣಿಕೆ ಮತದಾನ ಪ್ರಕ್ರಿಯೆ ಈಗ ಕ್ಲೋಸ್ ಆಗಿದೆ, ಮುಗೀತಾ ಬಂದಿದೆ. ಹೀಗಾಗಿ ಮತಪೆಟ್ಟಿಗೆಗಳನ್ನು ಅಥವಾ ಮತಯಂತ್ರಗಳನ್ನು ಮಸ್ಟರಿಂಗ್ ಸೆಂಟರ್ಗಳಿಗೆ ಸಾಗಿಸಲಾಗುತ್ತೆ. ಅದಕ್ಕಾಗಿ ಅಂತಿಮ ಹಂತದ ಸಿದ್ಧತೆಗಳನ್ನು ಅಲ್ಲಿನ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಚುನಾವಣೆ ಕರ್ತವ್ಯದಲ್ಲಿ ನಿರತರಾಗಿರುವಂಥ ಸಿಬ್ಬಂದಿ ಮತಯಂತ್ರಗಳನ್ನು ಸೀ ಸೀಲ್ ಮಾಡ್ತಾ ಇದ್ದಾರೆ. ಅದರ ಮೂಲಕ ಮಸ್ಟರಿಂಗ್ ಸೆಂಟರ್ಗೆ ಅತ್ಯಂತ ಸೇಫ್ ಆಗಿ ಕಳಿಸುವಂಥ ಪ್ರಯತ್ನ. ಎಲ್ಲ ಅಭ್ಯರ್ಥಿಗಳ ಹದಿನಾಲ್ಕು ಕ್ಷೇತ್ರದ ಅಭ್ಯರ್ಥಿಗಳ ಹಣೆ ಬರಹ ಈ ಮತಯಂತ್ರದಲ್ಲಿ ಇದೀಗ ಭದ್ರವಾಗಿದೆ.
ಮೇ ಏಳನೇ ತಾರೀಕು ಯಾರಿಗೆ ಯಾವ ಮತದಾರರು ಆಶೀರ್ವಾದ ಮಾಡಿದ್ದಾರೆ, ಯಾರು ಗೆದ್ದು ಬೀಗ್ತಾರೆ, ಯಾರು ಸೋತು ಮನೆಗೆ ಹೋಗ್ತಾರೆ, ಲೋಕಸಭೆ ಕ್ಷೇತ್ರದಲ್ಲಿ ದೆಹಲಿಯ ಗದ್ದುಗೆ ಇರ್ತಾರೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಹೀಗಾಗಿ ಕರ್ನಾಟಕದ ಹದಿನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಮತದಾನ ಅಫಿಷಿಯಲ್ ಆಗಿ ಮುಕ್ತಾಯವಾಗಿದೆ. ಆರು ಗಂಟೆ ಒಳಗೆ ಬಂದಿರುವಂಥ ಮತದಾರರಿಗೆ ಅವಕಾಶ ನೀಡಬೇಕು ಎನ್ನುವ ಕಾರಣಕ್ಕಾಗಿ ಕ್ಯೂನಲ್ಲಿ ನಿಂತಿರುವ ಜನಗಳಿಗೆ ಅವಕಾಶವನ್ನು ಮಾಡಿಕೊಡಲಾಗ್ತಾ ಇದೆ. ನೋಡಿ, ನಾವು ಯಾವಾಗಲೂ ಕೂಡ ಬೆಂಗಳೂರು ಅತ್ಯಂತ ಸುಶಿಕ್ತರ ಸುಶಿಕ್ಷಿತರಿರುವಂಥ ಜಾಗ ಇದು. ಅತ್ಯಂತ ಓದಿಕೊಂಡಂಥವರು, ಬುದ್ಧಿವಂತರು, ಪ್ರಬುದ್ಧತೆ ಇರುವಂಥವರು, ಜ್ಞಾನ ಇರುವಂಥವರು. ಹಳ್ಳಿಗಾಡಿನ ಜನರು ಓದಿಲ್ಲ ಬರ್ದಿಲ್ಲ ಅಂದರೂ ಕೂಡ ಅವರಿಗೊಂದು ಪ್ರಜ್ಞೆ ಇದೆ, ಪ್ರಜಾಪ್ರಭುತ್ವದಲ್ಲಿ ಒಂದು ಪ್ರಜ್ಞೆ ಇದೆ. ಆ ಪ್ರಜ್ಞೆಯನ್ನು ಬೆಳೆಸ್ಕೊಂಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗತ್ತೆ. ಆದರೆ ಬೆಂಗಳೂರಲ್ಲಿ ಮಾತ್ರ ಯಾವಾಗಲೂ ನಿರುತ್ಸಾಹ ಇರುತ್ತೆ. ಅದು ಯಾಕೋ ಗೊತ್ತಿಲ್ಲಪ್ಪ, ಯಾವ ಕಾರಣಕ್ಕೋ ಗೊತ್ತಿಲ್ಲ, ಅತ್ಯಂತ ನಿರುತ್ಸಾಹ ಇದ್ದೇ ಇರುತ್ತೆ. ಈ ಕಾರಣಕ್ಕಾಗಿಯೇ ಹೇಳೋದು, ಬೆಂಗಳೂರಿನ ಜನ ರಜೆ ಸಿಕ್ಕಿದೆ ಅಂದರೆ ಸಾಕು ಎಲ್ಲ ಹೋಗ್ಬಿಡ್ತೀನಿ, ರಜೆ ಸಿಕ್ಕಿದೆ ಅಂದರೆ ಸಾಕು ನಾನು ಯಾವುದೋ ಟ್ರಿಪ್ ಹೋಗ್ಬಿಡ್ತೀನಿ ಅಂತ ತಮ್ಮ ಇಡೀ ಕುಟುಂಬವನ್ನು ಕರ್ಕೊಂಡು ಟ್ರಿಪ್ ಹೋಗೋದು. ಆಮೇಲೆ ಹೇಳೋದು ಬೆಂಗಳೂರಲ್ಲಿ ನಮ್ಗೆ ಸಾವಿರ ಸಮಸ್ಯೆಗಳಿದೆ ರೀ, ಬೆಂಗಳೂರು ರಸ್ತೆ ಸರಿ ಇಲ್ಲ, ಬೆಂಗಳೂರಲ್ಲಿ ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ, ಬೆಂಗಳೂರಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ಹೀಗೆ. ಮತ ಹಾಕುವ ಸಂದರ್ಭದಲ್ಲಿ ಸರಿಯಾದ ನಾಯಕನ್ನ ಆಯ್ಕೆ ಮಾಡುವ ಜವಾಬ್ದಾರಿಯನ್ನು ಮರೆತು ಬಿಡ್ತಾರೆ. ಆ ನಂತರದಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನೂರೆಂಟು ಕತೆಗಳನ್ನು ಹೇಳ್ತಾರೆ. ನೋಡಿ, ನಾವು ಶೇಕಡಾವಾರು ಪ್ರಮಾಣವನ್ನು ಕೂಡ ನಾವಿಲ್ಲಿ ಹೇಳ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಎಪ್ಪತ್ತೊಂದು ಪಾಯಿಂಟ್ ಎಂಟು ಮೂರರಷ್ಟು ಮತದಾನ ಆಗಿದೆ. ಹಾಸನ ನೋಡಿ ಎಪ್ಪತ್ತೆರಡು ಪಾಯಿಂಟ್ ಒಂದು ಮೂರು, Chamarajanagar sixty nine point six zero, Mandya ಅತಿ ಹೆಚ್ಚು ಅಂತ ಹೇಳಿದ್ರೆ ಮಂಡ್ಯ ದಾಖಲೆ ಇದು seventy four point eight seven, almost ಎಪ್ಪತ್ತೈದರ ಗಡಿಭಾಗದಲ್ಲಿ ಇದೆ. ಮೈಸೂರು ಅರವತ್ತೈದು ಪರ್ಸೆಂಟು, ಉಡುಪಿ ಚಿಕ್ಕಮಗಳೂರು ಎಪ್ಪತ್ತೆರಡು ಪರ್ಸೆಂಟು, ತುಮಕೂರು ಎಪ್ಪತ್ತೆರಡು ಪರ್ಸೆಂಟು, ಕೋಲಾರ ಎಪ್ಪತ್ತೊಂದು ಪರ್ಸೆಂಟು, ಚಿಕ್ಕಬಳ್ಳಾಪುರ ಎಪ್ಪತ್ತು ಪ ಎಪ್ಪತ್ತು ಎಪ್ಪತ್ತೊಂದು ಪರ್ಸೆಂಟಲ್ಲಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಪರವಾಗಿಲ್ಲ, ಬೆಂಗಳೂರು ನಗರಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಬೆಂಗಳೂರು ಗ್ರಾಮಾಂತರ ಅರವತ್ತೊಂದು ಪಾಯಿಂಟ್ ಏಳು ಎಂಟು ಪರ್ಸೆಂಟೇಜ್ ಇದೆ. ಇನ್ನು ಉತ್ತರ ಬೆಂಗಳೂರು ಉತ್ತರಕ್ಕೆ ಐವತ್ತು ಪಾಯಿಂಟ್ ಝೀರೋ ನಾಲ್ಕು, ಬೆಂಗಳೂರು ದಕ್ಷಿಣಕ್ಕೆ ಹೋದರೆ ನಲವತ್ತೊಂಬತ್ತು ಪಾಯಿಂಟ್ ಮೂರು ಏಳು, ಬೆಂಗಳೂರು ಕೇಂದ್ರ ನಲವತ್ತೆಂಟು ಪಾಯಿಂಟ್ ಆರು ಒಂದು, ಚಿತ್ರದುರ್ಗ ಅರವತ್ತೇಳು ಪರ್ಸೆಂಟ್. ಇನ್ನೇನು ಈಗ ಮತದಾನ ಮುಕ್ತಾಯ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಅಂತಿಮ ಸಂಖ್ಯೆ ಸಿಗುತ್ತೆ ನಮಗೆ, ಎಷ್ಟು ಪರ್ಸೆಂಟ್ ವೋಟ್ ಆಗಿದೆ. ಇಲ್ಲಿವರೆಗೂ ಕೂಡ ಗಣನೀಯವಾಗಿ ನೋಡ್ತಾ ಇದ್ದರೆ ಏರಿಕೆ ಆಗ್ತಾ ಬಂತು. ಕಳೆದ ಬಾರಿಗೆ ಹೋಲಿಕೆ ಮಾಡಿದರೆ ಈ ಬಾರಿ ಪರವಾಗಿಲ್ಲ ಅಂತ ಹೇಳ್ಬೋದು ಅಷ್ಟೇ. ಪರವಾಗಿಲ್ಲ ಅಂತ ಹೇಳ್ಬೋದು ಬಿಟ್ಟರೆ ಭಾಳ ದೊಡ್ಡ ಸಂಖ್ಯೆ, ಭಾಳ ದೊಡ್ಡ ಶಹಾಬಾಷ್ಗಿರಿಯನ್ನು ಕೊಡಬೇಕಾಗಿಲ್ಲ, ಕೊಡೋಕ್ಕಾಗೋದೇ ಇಲ್ಲ. ಇಂಥ ಸಂದರ್ಭದಲ್ಲಿಯೂ ಕೂಡ ಇಡೀ ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ. ಬಲಿಷ್ಠ ಭಾರತವನ್ನು, ಸದೃಢ ಭಾರತವನ್ನು, ನಮ್ಮ ನಾಯಕನನ್ನು ಆಯ್ಕೆ ಮಾಡಬೇಕು, ನಮ್ಮ ಭಾರತದ ಭವಿಷ್ಯವನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಇವತ್ತು ನಡೆಯುವಂಥ ಚುನಾವಣೆ ಬಹಳ ಪ್ರಮುಖವಾಗತ್ತೆ.
ನಿಮಿಷ. ಹಾಂ, ನೆಕ್ಸ್ಟ್ ಅದೇ ವಿಷಲ್ ತಗೊಳ್ಳಿ, ಯಾಕಂದ್ರೆ ಹೊರಗಡೆ ಫೋಟೋ ಲೈಟು.
ಆದರೆ ಬೆಂಗಳೂರು ನಗರವಾಸಿಗಳೇ ಇದರಲ್ಲಿ ಹಿಂದೆ ಬಿದ್ದಿದ್ದಾರೆ.
ಹಾಂ.
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಮತದಾನದ ಪ್ರಕ್ರಿಯೆ ಮುಗಿದಿದೆ, ಹದಿನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಮತದಾನದ ಮುಗಿದಿದೆ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಬೆಂಗಳೂರು ಸುಶಿಕ್ಷಿತರಿರುವಂಥ ಜಾಗ, ಪ್ರಜ್ಞಾವಂತರಿರುವಂಥ ಜಾಗ, ಪ್ರಬುದ್ಧರಿರುವಂಥ ಜಾಗ. ಆದರೆ ಬೆಂಗಳೂರಲ್ಲಿ ಅತಿ ಕಡಿಮೆ ಮತದಾನದ ಪ್ರಮಾಣ ನಾವಿಲ್ಲಿ ನೋಡ್ತಾ ಇದ್ದೇವೆ. ಗ್ರಾಮೀಣ ಭಾಗದ ಜನ ಅತಿ ಹೆಚ್ಚಾಗಿ ಓಟ್ ಹಾಕಿದ್ದಾರೆ ಈ ಬಾರಿ. ಮಂಡ್ಯದಲ್ಲಿ ನೋಡಿ ಎಪ್ಪತ್ನಾಲ್ಕು ಎಪ್ಪತ್ತೈದು ಪರ್ಸೆಂಟ್. ಇನ್ನೂ ಕೂಡ ಅಂತಿಮ ಹಂತದ ಸಂಖ್ಯೆಗಳನ್ನು ನಾವು ನೀಡಬೇಕಾಗಿದೆ. ಓವರಾಲ್ ಈ ರೀತಿಯ ಮತದಾನದ ಸಂಖ್ಯೆ, ಅಂಕೆ ಸಂಖ್ಯೆಗಳನ್ನು ಜೊತೆಗೆ ಈಗ ಕೆಲವಷ್ಟು ಕಡೆ ಇನ್ನೂ ಕೂಡ ಮತದಾನ ಮುಂದುವರಿತಾ ಇದೆ. ಆವರಣದಲ್ಲಿರುವಂಥ, ಕ್ಯೂನಲ್ಲಿರುವಂಥ ಜನಗಳಿಗೆ ಅವಕಾಶ ಮಾಡಿಕೊಳ್ಳಲಾಗಿದೆ. ಓವರಾಲ್ ಒಂದು ಸ ಚಿತ್ರಣವನ್ನು ನೀಡೋದಾದ್ರೆ ಶಿವಕುಮಾರ್, ಗೋ ಹೆಡ್.
ದಶರಥ್, ಇವತ್ತು ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಮತದಾನ ಇವತ್ತು ಮುಗಿದಿದೆ. ಇನ್ನೇನು ಕೆಲವು ಕಡೆ ಜನ ಆವರಣದಲ್ಲಿ ಇರೋದ್ರಿಂದ ಮತಗಟ್ಟೆಗಳಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಚುನಾವಣಾ ಅಧಿಕಾರಿಗಳು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರು ಅವರ ಮತದಾನ ಆದ ನಂತರ ಸಂಪೂರ್ಣವಾಗಿ ಬಂದ್ ಮಾಡಲಾಗತ್ತೆ. ಈಗಾಗಲೇ ಬಹುತೇಕ ಕಡೆಗಳಲ್ಲಿ ಮತದಾನ ಪ್ರಕ್ರಿಯೆ ಸಂಪೂರ್ಣವಾಗಿರೋದ್ರಿಂದ ಈಗ ಇ ವಿ ಎಂಗಳನ್ನ ಸ್ಟ್ರಾಂಗ್ ರೂಮ್ಗಳಿಗೆ ಸಾಗಿಸುವಂತಹ ಒಂದು ನಿಟ್ಟಿನಲ್ಲಿ ಚುನಾವಣಾ ಸಿಬ್ಬಂದಿಗಳು ಈಗಾಗಲೇ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ, ಮತಗಟ್ಟೆಗಳಲ್ಲಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಬೆಂಗಳೂರಿನ ಮೂರು ಲೋಕಸಭಾ ಕ್ಷೇತ್ರಗಳು, ಉತ್ತರ, ಕೇಂದ್ರ ಹಾಗೆ ದಕ್ಷಿಣ ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಕಡಿಮೆ ಮತದಾನ ಆಗಿದೆ. ಯಾಕೆಂದ್ರೆ ಐದು ಗಂಟೆಯವರೆಗೆ ಬೆಂಗಳೂರು ಉತ್ತರದಲ್ಲಿ ಐವತ್ತು ಪರ್ಸೆಂಟ್ ಆಗಿದ್ರೆ ಕೇಂದ್ರ ಮತ್ತೆ ದಕ್ಷಿಣದಲ್ಲಿ ನಲವತ್ತೊಂಬತ್ತು ನಲವತ್ತೆಂಟು ಪರ್ಸೆಂಟ್ ಮತದಾನ ಮಾತ್ರ ಆಗಿತ್ತು. ಈಗ ಆರು ಗಂಟೆಯವರೆಗೆ ಮತದಾನದ ಪ್ರಮಾಣವನ್ನು ನೋಡಿದಾಗ ಎಲ್ಲ ಒಂದು ಕಡೆ ಐವತ್ತಾರು ಪರ್ಸೆಂಟ್ ಮತ್ತೆ ಐವತ್ತೆಂಟು ಪರ್ಸೆಂಟ್ಗೆ ರೀಚ್ ಆಗಿದೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಾ ಇದೆ. ಆದರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿದೆ. ಎಂಬತ್ನಾಲ್ಕು ಎಂಬತ್ತೈದರಷ್ಟು ಮತದಾನ ಅಸೆಂಬ್ಲಿ ಚುನಾವಣೆ ಸಂದರ್ಭದಲ್ಲೂ ಕೂಡ ಆಗಿತ್ತು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೆಂಗಳೂರು ಇಪ್ಪತ್ತೆಂಟು ಲೋಕಸಭಾ ವಿಧಾನಸಭಾ ಕ್ಷೇತ್ರಗಳನ್ನ ಬಿಟ್ಟು ಬೇರೆ ಕಡೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿತ್ತು. ಅದೇ ರೀತಿಯಾಗಿ ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬೆಂಗಳೂರನ್ನ ಹೊರತುಪಡಿಸಿ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಆ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿದೆ. ಐದು ಗಂಟೆಯ ಒಂದು ಮತದಾನದ ಪ್ರಮಾಣವನ್ನು ನಾವು ಗಮನಿಸಿದಾಗ ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ಮೂರಕ್ಕೆ ರೀಚ್ ಆಗಿತ್ತು. ಈಗ ಆರು ಗಂಟೆಯವರೆಗೆ ಎಪ್ಪತ್ತೆಂಟು, ಎಂಬತ್ತಕ್ಕೆ ಅದು ಹೋಗಿರುತ್ತೆ, ಎಂಬತ್ತು, ಎಂಬತ್ತೆರಡಕ್ಕೆ ರೀಚ್ ಆಗಿರಬಹುದು ಅನ್ನುವಂಥ ಒಂದು ಮಾಹಿತಿಗಳಿದೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಬೆಂಗಳೂರಿನ ನಾಗರಿಕರು ಆ ಮತದಾನ ಕೇಂದ್ರಗಳಿಗೆ ಬಂದು ಮತದಾನವನ್ನ ಮಾಡೋದಕ್ಕೆ ಸಾಕಷ್ಟು ನಿರಾಸಕ್ತಿಯನ್ನ ತೋರಿಸಿದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಯಾಕೆಂದ್ರೆ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಮತದಾನವಾರು ಶೇಕಡವಾರು ಪ್ರಮಾಣವನ್ನ ತೆಗೆದು ನೋಡಿದಾಗ ಆಗ್ಲೂ ಕೂಡ ತುಂಬಾ ಕಡಿಮೆ ಇತ್ತು, ಐವತ್ತೆಂಟು ಪರ್ಸೆಂಟ್ ಅಷ್ಟೇ ರೀಚ್ ಆಗಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದರ ಒಂದು ಪ್ರಮಾಣ ಐವತ್ನಾಲ್ಕು, ಐವತ್ತೈದು ರಷ್ಟು ಮತದಾನ ಆಗುವಂತ ಒಂದು ನಿರೀಕ್ಷೆಗಳಿದೆ. ಯಾಕೆಂದ್ರೆ ಸಾಕಷ್ಟು ನಿರಾಸಕ್ತಿ ಇದೆ ಬೆಂಗಳೂರಿನ ನಾಗರಿಕರಲ್ಲಿ. ಸ್ಲಮ್ಗಳಲ್ಲಿ ಹೆಚ್ಚಿನ ಪ್ರಮಾಣದ ಮತದಾನ ಆಗಿದ್ರೆ ನಾವು ಇವತ್ತು ಬಹುತೇಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಓಡಾಡಿ ಬಂದಿದ್ದೇವೆ. ನಾವು ವೈಟ್ ಫೀಲ್ಡ್ ಮತ್ತೆ ಮಹದೇವಪುರ ಕ್ಷೇತ್ರ ಹಾಗೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಗಳನ್ನ ನಾವು ಗಮನಕ್ಕೆ ತೆಗೆದುಕೊಂಡಾಗ ಅಲ್ಲಿ ಅತಿ ಹೆಚ್ಚಿನ I T B T ಕ್ಷೇತ್ರಗಳಲ್ಲಿ ಇರೋದ್ರಿಂದ ಸಹಜವಾಗಿ ಇವತ್ತು ರಜವನ್ನು ರಜೆ ಕೊಡಲಾಗಿತ್ತು ಅಲ್ಲಿ. ಯಾಕೆಂದ್ರೆ ಮತದಾನವನ್ನ ಮಾಡಿ ಎನ್ನುವಂತ ಕಾರಣಕ್ಕೆ ಅವರಿಗೆ ರಜೆಯನ್ನ ಕೊಡಲಾಗಿತ್ತು. ಆದ್ರೆ ರಜೆಯನ್ನ ಕೊಟ್ಟಿರೋದನ್ನ ಅವರು ಬಳಕೆ ಮಾಡ್ಕೊಂಡಿಲ್ಲ. ಇಲ್ಲಿ ಮತದಾನವನ್ನ ಹಾಕೋದಕ್ಕೆ ಅವರು ಆ ಸಮಯವನ್ನ ಮೀಸಲಿಟ್ಟಿಲ್ಲ. ಯಾಕೆಂದ್ರೆ ರಜಾ ಸಿಕ್ತು ಅಂತೇಳಿ ಬೇರೆ ಕಡೆಗಳಲ್ಲಿ ಅವರು ಟೂರು ಹೊರಟಿರುವಂತದ್ದನ್ನ ನಾವಿಲ್ಲಿ ಮತದಾನದ ಪ್ರಮಾಣವನ್ನ ನೋಡಿದಾಗ ಗಮನಿಸಬಹುದಾಗತ್ತೆ. ಆದ್ರೆ ಉಳಿದಿರುವಂತಹ ಕ್ಷೇತ್ರಗಳು ಬೆಂಗಳೂರಿನ ಮಲ್ಲೇಶ್ವರಂ ಇರ್ಬೋದು ಅಥವಾ ಯಶವಂತಪುರ, ಆರ್ ಆರ್ ನಗರ ಈ ಭಾಗದಲ್ಲಿ ಆ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಕೂಡ ಆಗಿತ್ತು. ಆದರೂ ಒಟ್ಟಾರೆ ನಾವು ನೋಡಿದಾಗ ಬೆಂಗಳೂರಿನ ಮೂರೂ ಲೋಕಸಭಾ ಕ್ಷೇತ್ರಗಳ ಮತದಾನದ ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥದ್ದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ನೋಡ್ಬೇಕಾಗತ್ತೆ. ನಾವು ಒಂದು ಕಡೆ ಸ್ಲಮ್ಗಳನ್ನ ಹೊರತುಪಡಿಸಿದ್ರೆ ಈ ಪ್ರಜ್ಞಾವಂತರಿರುವಂತಹ ಜಾಗ, ಸುಶಿಕ್ಷಿತರು ಇರುವಂತಹ ಜಾಗದಲ್ಲೇ ಮತದಾನದ ಪ್ರಮಾಣ ಕಡಿಮೆ ಆಗಿದೆ. ಒಂದು ಕಡೆ ಬಿಸಿಲಿನ ಕಾರಣ ಕೂಡ ಇರಬಹುದು, ಮತ್ತೊಂದು ಕಡೆ ಈ ಬಿಸಿಲಿನಲ್ಲಿ ಯಾಕೆ ನಾವು ಹೋಗಿ ಮತದಾನವನ್ನು ಮಾಡೋದು ಅನ್ನುವಂಥ ಕಾರಣಕ್ಕೆ ಕೆಲವರು ಮನೆಗಳಲ್ಲೇ ಇರುವಂತದ್ದು ಕೂಡ ಕಂಡು ಬಂದಿದೆ. ಜೊತೆಗೆ ನಾವಿಲ್ಲಿ ಇನ್ನೊಂದು ಗಮನಿಸಬೇಕಾಗತ್ತೆ, ಈ ಅಪಾರ್ಟ್ಮೆಂಟ್ ನಿವಾಸಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಮತದಾನವನ್ನ ಮಾಡಿಲ್ಲ. ಯಾಕೆಂದ್ರೆ ಎಲ್ಲ ಮೂಲಸೌಕರ್ಯಗಳನ್ನು ಕೂಡ ನಮಗೆ ಬೇಕು ಅನ್ನುವಂಥ ಬೇಡಿಕೆಯನ್ನ ಇಡ್ತಾರೆ, ಬಿಟ್ರೆ ಮತದಾನವನ್ನು ಕೂಡ ಅದೇ ರೀತಿಯಾಗಿ ಮಾಡಬೇಕು, ಅದು ನಮ್ಮ ಹಕ್ಕು ಅನ್ನುವಂಥದ್ದನ್ನ ಅವರು ಗಮನಕ್ಕೆ ತೆಗೆದುಕೊಂಡಂತೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಮತದಾನದ ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ. ಸೊ ಈಗ ಮತಪೆಟ್ಟಿಗೆ ಈಗ ಎಲ್ಲ ಮತಗಟ್ಟೆಗಳಲ್ಲಿ ಈಗಾಗಲೇ ಇ ವಿ ಎಂಗಳನ್ನ ಭದ್ರಪಡಿಸುವಂತ ಒಂದು ಪ್ರಕ್ರಿಯೆ ಕೂಡ ಈಗಾಗಲೇ ಚುನಾವಣಾ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಸ್ಟ್ರಾಂಗ್ ರೂಮ್ಗಳಿಗೆ ಅದನ್ನ ಸಾಗಿಸ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಗಿಸುವಂತಹ ಒಂದು ತಯಾರಿ ಕೂಡ ಈಗಾಗಲೇ ನಡೀತಾ ಇದೆ. ಇನ್ನ ಮತದ ಮತ ಎಣಿಕೆಯವರೆಗೆ ಎರಡನೇ ಹಂತದ ಚುನಾವಣೆಗಳು ನಡಿಬೇಕು ಇನ್ನು ಉಳಿದಿರುವಂತಹ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ. ತದನಂತರದಲ್ಲಿ ಮತ ಎಣಿಕೆಯ ದಿನ ಆ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡಿ ನಂತರ ಮತಕ್ಕೆ ಮತ ಎಣಿಕೆಯನ್ನು ಮಾಡಲಾಗುತ್ತೆ. ಹಾಗಾಗಿ ಈಗ ಮತದಾನ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದಿರೋದ್ರಿಂದ ಚುನಾವಣಾ ಸಿಬ್ಬಂದಿಗಳು ಇ ವಿ ಎಂ ಮತ್ತೆ ವಿ ವಿ ಪ್ಯಾಟ್ಗಳನ್ನ ಭದ್ರಪಡಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ದಶರಥ್
ಬೆಂಗಳೂರಲ್ಲಿ ಯಾವಾಗಲೂ ಕೂಡ ಕಮ್ಮಿ ಆಗುತ್ತೆ, ದೂರ ಹೇಳಕ್ ಮಾತ್ರ ಕಮ್ಮಿ ಇಲ್ಲ, ಯಾವಾಗಲೂ ದೂರ ಹೇಳ್ತಾ ಇರ್ತಾರೆ. ಅಲ್ರಿ, ಅಟ್ಲೀಸ್ಟ್ ಫಸ್ಟ್ ಕ್ಲಾಸರು ಬೇಡವಾ? ಒಂದು ಅರವತ್ತು ದಾಟಿದ್ರೆ ಫಸ್ಟ್ ಕ್ಲಾಸ್ ಅಂತಾರೆ ಹೇಳ್ಬೋದಾಗಿತ್ತಾ? ಈಗ ಯಾಕೆ ಎರಡೂ ಅಲ್ಲ, ಫಿಫ್ಟಿಯ ಒಳಗೆ ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ಎಲ್ಲೋ ಒಂದು ಕಡೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಅರಿವು ಮೂಡಿಸ್ತಾ ಹೋಗ್ತೀವಿ. ಅರಿವು ಮೂಡಿಸಿ ಅವರಿಗೆ ಮತಗಟ್ಟೆಗೆ ಕರೆದುಕೊಂಡು ಬರುವಲ್ಲಿ ಯಶಸ್ವಿ ಆಗುತ್ತೆ ಚುನಾವಣಾ ಆಯೋಗ. ಯಾಕೆ ನಗರ ಭಾಗಕ್ಕೆ ರೀಚ್ ಆಗೋದಿಲ್ಲ? ಅಷ್ಟೊಂದು ಉಡಾಫೆನ, ಅಥವಾ ಬೆಂಗಳೂರಲ್ಲಿ ಬೇರೆ ಭಾಗದ ಜನ ಅತಿ ಹೆಚ್ಚಾಗಿದ್ದಾರೆ ಎನ್ನುವ ಕಾರಣಕ್ಕಾಗಿ ಈ ರೀತಿ ಆಗುತ್ತಾ? ಇವೆಲ್ಲವೂ ಕೂಡ ಚರ್ಚೆ ಆಗ್ಬೇಕಾಗತ್ತೆ. Shivakumar.
Dasharath ನಾವು ಬೆಂಗಳೂರನ್ನ ಗಮನಕ್ಕೆ ತೆಗೆದುಕೊಂಡಾಗ ಮೂರು ಲೋಕಸಭಾ ಕ್ಷೇತ್ರಗಳು ಬರುತ್ತೆ. ಹಾಗೆ ಬೆಂಗಳೂರು ಗ್ರಾಮಾಂತರವನ್ನು ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಬೆಂಗಳೂರಿನ ಕೆಲವು ವಿಧಾನಸಭಾ ಕ್ಷೇತ್ರಗಳು ಗ್ರಾಮಾಂತರದಲ್ಲೂ ಕೂಡ ಇದೆ. ಸೊ ಹಾಗಾಗಿ ಇಲ್ಲಿನ ಮತದಾರರು ಯಾಕೆ ಇಷ್ಟು ನಿರಾಸಕ್ತಿಯನ್ನ ತಾಳ್ತಾರೆ, ಇದು ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ. ಈ ಬಾರಿ ರಾಜ್ಯ ಚುನಾವಣಾ ಆಯೋಗ ಸಾಕಷ್ಟು ಜಾಗೃತಿಯನ್ನ ಮೂಡಿಸುವಂತ ಪ್ರಯತ್ನಗಳನ್ನ ಮಾಡಿತ್ತು. ಮನೆಯಿಂದ ಬನ್ನಿ, ಮತದಾನವನ್ನ ನೀವು ಮಾಡಿ, ಕಡ್ಡಾಯವಾಗಿ ನಿಮ್ಮ ಹಕ್ಕನ್ನು ನೀವು ಚಲಾವಣೆ ಮಾಡಿ ಅನ್ನುವಂಥ ಒಂದು ಜಾಗೃತಿಯನ್ನ ಇಡೀ ರಾಜ್ಯಾದ್ಯಂತ ಮಾಡಿತ್ತು. ಆ ಯಾಕೆಂದ್ರೆ ಹೆಚ್ಚಿನ ಮತದಾನವನ್ನ ಹೆಚ್ಚು ಮತ್ತಷ್ಟು ಹೆಚ್ಚು ಮಾಡಬೇಕು, ಮತದಾನದ ಪ್ರಮಾಣ ಹೆಚ್ಚಳ ಆದ್ರೆ ಅದು ನಾಗರಿಕರಿಗೂ ಕೂಡ ಗೌರವ ಸಲ್ಲುತ್ತೆ ಅನ್ನುವಂಥ ಕಾರಣಕ್ಕೆ ಸಾಕಷ್ಟು ವಿಭಿನ್ನ ಕಾರ್ಯಕ್ರಮಗಳನ್ನ ರಾಜ್ಯ ಚುನಾವಣಾ ಆಯೋಗ ಕೂಡ ಹಾಕೊಂಡಿತ್ತು. ಆದ್ರೆ ಅದು ಎಲ್ಲೋ ಒಂದು ಕಡೆ ರೀಚ್ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಇಷ್ಟೆಲ್ಲ ಜಾಗೃತಿಯನ್ನ ಮೂಡಿಸಿದ್ರು, ಜೊತೆಗೆ ಗಣ್ಯರಿರ್ಬೋದು, ಮತ್ತೆ ಸಾಮಾಜಿಕ ಹೋರಾಟಗಾರರಿರ್ಬೋದು, ಅಥವಾ ಸ್ಯಾಂಡಲ್ವುಡ್ನ ನಟ ನಟಿಯರಿರ್ಬೋದು, ಇವರು ಕೂಡ ಜಾಗೃತಿಯನ್ನ ಮೂಡಿಸುವಂತ ಒಂದು ಪ್ರಯತ್ನವನ್ನ ಈ ಬಾರಿ ಮಾಡಿದ್ರು, ಮತದಾನವನ್ನ ಹೆಚ್ಚಳ ಮಾಡಬೇಕು ಅನ್ನುವಂಥ ಕಾರಣಕ್ಕೆ. ಆದ್ರೆ ಅದು ಸಕ್ಸಸ್ ಆದಂತೆ ಈ ಬಾರಿ ಕೂಡ ಕಾಣ್ತಾ ಇಲ್ಲ. ಅಸೆಂಬ್ಲಿ ಚುನಾವಣೆಯಲ್ಲಿ ಆದಂತೆ ಬೆಂಗಳೂರಿನ ಶೇಕಡಾವಾರು ಪ್ರಮಾಣ ಈ ಬಾರಿ ಕೂಡ ಅಷ್ಟಕ್ಕೆ ಬಂದಿದೆ. ಐವತ್ತನ್ನ ಅದು ದಾಟು ಹೋಗಿಲ್ಲ, ಅರವತ್ತನ್ನ ದಾಟಬೇಕಾಗಿತ್ತು. ನೀವು ಹೇಳ್ದಾಗೆ ಮತದಾನದ ಪ್ರಮಾಣ ಅಟ್ಲೀಸ್ಟ್ ಅರವತ್ತನ್ನ ದಾಟಿದ್ರೆ ಮುಂದಿನ ಚುನಾವಣೆಗಳಲ್ಲಿ, ಮುಂದೆ ಬರುವಂತಹ ಬಿಬಿಎಂಪಿ ಚುನಾವಣೆಯಲ್ಲಿ ಅದರ ಪ್ರಮಾಣ ಮತ್ತಷ್ಟು ಹೆಚ್ಚಾಗ್ತಾ ಇತ್ತು, ಜಾಗೃತಿ ಕೂಡ ಮೂಡ್ತಾ ಇತ್ತು. ಆದ್ರೆ ಈಗ ಇನ್ನು ಅರವತ್ತಕ್ಕೆ ರೀಚ್ ಆಗ್ತಾ ಇರುವಂತದನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಸಾಕಷ್ಟು ನಿರಾಸಕ್ತಿ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಒಂದು ಬಿಸಿಲಿನ ಕಾರಣ, ಮತ್ತೊಂದು ಆ ಜನರಲ್ಲಿ ಎಲ್ಲೋ ಒಂದು ಕಡೆ ಬಿಡು, ನನ್ನ ಒಂದು ಓಟ್ನಿಂದ ಏನಾಗತ್ತೆ, ನಾನು ಓಟ್ ಹಾಕ್ತಿದ್ರೆ ಏನಾಗತ್ತೆ, ಈ ರೀತಿಯಾದಂತ ಮನೋಭಾವವು ಕೂಡ ಕೆಲವೊಂದು ಕಡೆ ಮತದಾನವನ್ನ ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ನೋಡ್ಬೇಕಾಗತ್ತೆ ದಶರಥ್. ಸೊ ಹಾಗಾಗಿ ಒಟ್ಟಾರೆ ಶೇಕಡಾವಾರು ಪ್ರಮಾಣವನ್ನ ಗಮನಕ್ಕೆ ತೆಗೆದುಕೊಂಡಾಗ ಜಿಲ್ಲಾ ಕೇಂದ್ರಗಳಲ್ಲಿ ಆಗಿರುವಂತಹ ಒಂದು ಪ್ರಮಾಣ ಅದಕ್ಕೆ ಹೋಲಿಕೆ ಮಾಡಿದಾಗ ಬೆಂಗಳೂರಿನ ಮೂರು ಕ್ಷೇತ್ರಗಳ ಪ್ರಮಾಣ ಸಾಕಷ್ಟು ಕಡಿಮೆ ಇದೆ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟ.
Yes, okay, yes yes thank you Shivakumar ನಿಮ್ಮೆಲ್ಲ ಮಾಹಿತಿಗೆ.